ಹಲೋ ಎಲ್ರಿಗೂ ನಮಸ್ಕಾರ. I P L ಮಹಾ ಹಬ್ಬಕ್ಕೆ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ನಾಳೆಯಿಂದ I P ಎಲ್ಗೆ ಚಾಲನೆ ಸಿಗ್ತಾ ಇದೆ. Tata I P L twenty twenty five ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಮೊದಲ ಪಂದ್ಯದಲ್ಲೇ ನಮ್ಮ ಆರ್ ಸಿ ಬಿ ಎದುರಿಸಲಿದ್ದಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರನ್ನು ಕೋಲ್ಕತ್ತಾದಲ್ಲೇ. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ಖಂಡಿತವಾಗ್ಲೂ ನೋಡಲೇಬೇಕು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಈ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಮೊದಲೇದಾಗಿ ಹೇಳಬೇಕು ಅಂದರೆ I P L ನಾಳೆಯಿಂದ ಸ್ಟಾರ್ಟ್ ಆಗ್ತಾಯಿದೆ. So R C B versus K K R ಮೊದಲ ಪಂದ್ಯದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋ ಇದ್ದಾರೆ. ಸೊ ಈ ಮ್ಯಾಚ್ ನಡೀತಾ ಇರೋದು ಈಡನ್ ಗಾರ್ಡನ್ಸ್ನಲ್ಲಿ. ನಾಳೆ ಮ್ಯಾಚು ಈಡನ್ ಗಾರ್ಡನ್ಸ್ನಲ್ಲಿ ನಡೀತಾ ಇದೆ. ಮೊದಲೇದಾಗಿ ಹೇಳಬೇಕು ಅಂದರೆ ಹಲವಾರು ಪ್ರಾಕ್ಟೀಸ್ ಪಂದ್ಯಗಳು ಕೆ ಕೆ ಆರ್ ಆಡಿರೋದು ಅಲ್ಲಿ ವಾಶ್ ಔಟ್ ಆಗಿದೆ ಮಳೆ ಬರ್ತಾ ಇರೋದ್ರಿಂದ. ಸೊ ನಾಳಿನ ಪಂದ್ಯಕ್ಕೆ ಹೇಗಿರುತ್ತೋ ಗೊತ್ತಿಲ್ಲ. ಸೊ ಹೋಪ್ಫುಲಿ ನಾಳೆ ಮಳೆ ಇಲ್ಲದೆ ಇಲ್ಲದೆ ಇರಲಿ ಅಂತ ನಾವು ಆಶಿಸೋಣ. ಸೊ I P ಎಲ್ನ ಮೊದಲ ಪಂದ್ಯಕ್ಕೆ ಸಖತ್ ಚಾಲನೆ ಸಿಗಲಿ ಅಂತ ನಾವು ಆಶಿಸೋಣ. ಇನ್ನು ಆರ್ ಸಿ ಬಿ ಸ್ಕ್ವಾಡ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ಸ್ಕ್ವಾಡ್ ಎರಡು ಸ್ಕ್ವಾಡ್ ಕೂಡ ಸಖತ್ತಾಗಿ ಈಕ್ವಲ್ ಆಗಿ ಇದೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿಗೂ ಕೂಡ ಹೊಸ ನಾಯಕರಾಗಿದ್ದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ಗೂ ಕೂಡ ಹೊಸ ಕ್ಯಾಪ್ಟನ್ ಬಂದಿದ್ದಾರೆ. ಸೊ ಹಾಗಾಗಿ ಎರಡು ನ್ಯೂ ಕ್ಯಾಪ್ಟನ್ಸ್. ಕೋಲ್ಕತ್ತಾ ತಂಡದ ನಾಯಕ ಅಜಿಂಕ್ಯ ರಹಾನೆ ಈಗಾಗಲೇ ಕ್ಯಾಪ್ಟನ್ಸಿ ಮಾಡಿರೋ ಅನುಭವ ಇದೆ, ರಾಜಸ್ಥಾನದಲ್ಲಿ ಕ್ಯಾಪ್ಟನ್ಸಿ ಮಾಡಿದರು. ಆದರೆ ಪಾಟಿದಾರ್ I P L captaincy debut ಮಾಡ್ತಾಯಿದ್ದಾರೆ ನಾಳೆ. So R C B playing eleven strongest ಹೇಗಿರ್ಬೋದು ಅಂತ ನೋಡೋದಾದರೆ ವಿರಾಟ್ ಕೊಹ್ಲಿ ಮತ್ತು ಫಿಲಿಪ್ ಸಾಲ್ಟ್ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಒನ್ ಡೌನ್ನಲ್ಲಿ ರಜತ್ ಪಾಟಿದಾರ್ ಬರಬೇಕು. ಸೊ ಅದಾದ ಬಳಿಕ ನಂಬರ್ ಫೋರ್ನಲ್ಲಿ ಲಿವಿಂಗ್ ಸ್ಟೋನ್ ಬರಬೇಕು. ಲಿವಿಂಗ್ ಸ್ಟೋನ್ ಬಂದಾದ ಬಳಿಕ Jitesh Sharma wicket keeper batsman ಆಡಬೇಕು. ಸೊ ಸಾಲ್ಟ್ ಕೂಡ ಕೀಪಿಂಗ್ ಮಾಡ್ಬೋದು. ಸೊ ಯಾರಿಗೆ ಕೀಪಿಂಗ್ ಮಾಡ್ತಾರೋ ನೋಡಬೇಕು. ಸೊ ಅದಾದ ಬಳಿಕ ಟಿಮ್ ಡೇವಿಡ್ ಅಥವಾ ಜಾಕಬ್ ಬೆತೆಲ್ ಇಬ್ಬರಲ್ಲಿ ಒಬ್ಬರು ಆಡಿಸ್ಬೋದು. ರೋಮಾರಿಯೋ ಶೆಪರ್ಡ್ ಆಡಿಸಿದ್ರು ಆಡಿಸ್ಬೋದು. ಸೊ ಈ ಪ್ಲೇಸು ಕನ್ಫರ್ಮ್ ಇಲ್ಲ. ಈ ಮೂರು ಫಾರಿನರ್ಸ್ನಲ್ಲಿ ಒಬ್ಬರನ್ನು ಆಡಿಸ್ತಾರೆ ಅಂತ ಅನಿಸ್ತಾ ಇದೆ. ಅದಾದ ಬಳಿಕ ಕೃಣಾಲ್ ಪಾಂಡ್ಯ ಇರ್ತಾರೆ ಖಂಡಿತವಾಗ್ಲೂ. ಕೃಣಾಲ್ ಪಾಂಡ್ಯ ಬಿಟ್ಟರೆ ನಂತರ ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್ ಅಂತೂ ಇದ್ದೇ ಇರ್ತಾರೆ, ಯಶ್ ದಯಾಳ್ ಕೂಡ ಇದ್ದೇ ಇರ್ತಾರೆ. ಸೊ ಇನ್ನೊಬ್ಬ ಸ್ಪಿನ್ನರ್ ಆಗಿ ಸುಯಶ್ ಶರ್ಮಾ ಆಡಿಸ್ಬೋದು. ಸೊ ಕೋಲ್ಕತ್ತಾದಲ್ಲಿ ಸ್ವಲ್ಪ ಸ್ಪಿನ್ ಫ್ರೆಂಡ್ಲಿ ವಿಕೆಟ್ ಇರುತ್ತೆ. ಸೊ ಹಾಗಾಗಿ ಸುಯಶ್ ಶರ್ಮಾ ಅವ್ರನ್ನ ಆಡಿಸ್ತಾರೆ. ಸೊ ಸ್ಪಿನ್ ವಿಕೆಟ್ ಇಲ್ಲ ಅಂದರೆ ರಸಿಕ್ ಅವ್ರನ್ನ ಆಡಿಸ್ತಾರೆ ಅಂತ ಅನಿಸ್ತದೆ. ಸೊ ಇದು ಪ್ಲೇಯಿಂಗ್ ಇಲೆವೆನ್ ಆರ್ ಸಿ ಬಿದಿರ್ಬೋದು. ಸೊ ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸ್ವಪ್ನಿಲ್ ಸಿಂಗ್ ಇರ್ಬೋದು. ಸೊ ಬ್ಯಾಟ್ಸ್ಮನ್ ಬೇಕು ಅಂದರೆ ಸ್ವಸ್ತಿಕ್ ಚಿಕಾರ ಇಲ್ಲ ಟಿಮ್ ಡೇ ಸಾರಿ ದೇವದತ್ ಪಡಿಕ್ಕಲ್ ಆಪ್ಷನ್ ಆಗ್ಬೋದು.
ಇದು ಇಂಪ್ಯಾಕ್ಟ್ ಪ್ಲೇಯರ್ ಆಪ್ಷನ್ಗೆ. ಸೊ ಹೀಗೆ ಸ್ಟ್ರಾಂಗ್ ಇಲೆವೆನ್ ಅಂದರೆ ಹೀಗೆ ಮಾಡ್ಬೋದು. ಸೊ ಸಖತ್ತಾಗಿದೆ R C B squad. So ಹಾಗಾಗಿ ಬ್ಯಾಕಪ್ ಕೂಡ ಇದೆ. ಸೊ ಹಾಗಾಗಿ ಒಳ್ಳೆ ಸ್ಕ್ವಾಡ್ ಇದೆ. ಇನ್ನು ಕೆ ಕೆ ಆರ್ದು ಕೂಡ ಸಖತ್ತಾಗಿರೋ ಸ್ಕ್ವಾಡನೇ ಇದೆ. ಸೊ ಅಜಿಂಕ್ಯ ರಹಾನೆ, ಸೊ ಇವರು ಅನುಭವ ಇದೆ. ಸೊ ಅನುಭವ ಇರೋ ಕ್ಯಾಪ್ಟನ್ನ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಸಖತ್ತಾಗಿ ಸ್ಟ್ರಾಂಗ್ ಆಗಿದ್ದಾರೆ. So R C B K K R ಪಂದ್ಯಗಳು ಯಾವಾಗಲೂ ಸಖತ್ ಇಂಟ್ರೆಸ್ಟಿಂಗ್ ಆಗಿಯೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾಳಿನ ಪಂದ್ಯ ನೋಡೋದಕ್ಕೆ ಮರಿ ಮರೆಯೋದಕ್ಕೆ ಹೋಗ್ಬೇಡಿ, ಯಾಕಂದರೆ I P ಎಲ್ನ ಈ ವರ್ಷದ I P ಎಲ್ನ ಮೊದಲ ಪಂದ್ಯ ಆಗಿರುತ್ತೆ ಇದು. R C B versus K K R ಪಂದ್ಯ ಆಗಿರುತ್ತೆ. ಸೊ ಇದಾಗಿತ್ತು ಈ ಮ್ಯಾಚ್ನ ಸಣ್ಣದಾಗಿರೋ ಪ್ರಿವ್ಯೂ. ಸೊ ಹಾಗೆಯೇ ಪ್ಲೇಯಿಂಗ್ ಇಲೆವೆನ್ ಕೂಡ ಪ್ರೊಬ್ಯಾಬಲ್ ಹೇಳಿದ್ದೇನೆ. ನಿಮ್ಮ ಪ್ರಕಾರ ನಾಳಿನ ಪಂದ್ಯಕ್ಕೆ ಹೇಗೆ ಮಾಡ್ಬೋದು ಪ್ಲೇಯಿಂಗ್ ಇಲೆವೆನ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಪಂದ್ಯ ಹೀಗಿದ್ರೆ ಎರಡನೇ ಪಂದ್ಯದಲ್ಲಿ M I versus C S K El Clasico of I P L ಅಂತಲೇ ಹೇಳ್ಬೋದು. ಸೊ ಮೊದಲ ಎರಡು ಪಂದ್ಯಗಳೇ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ನಾಳಿನ ಪಂದ್ಯದಲ್ಲಿ ಏನಾಗುತ್ತೆ ಅಂತ. ಹೋಪ್ಫುಲಿ ಆರ್ ಸಿ ಬಿ ವಿನ್ನೊಂದಿಗೆ ಸ್ಟಾರ್ಟ್ ಮಾಡಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA.